Hello friends, welcome to my channel. ಹೊಸಬ್ರು ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನೀವೆಲ್ಲರೂ ಈ ಮಳೆಗಾಲದಲ್ಲಿ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ, ಹುಷಾರಾಗಿರ್ರಿ. ಇವತ್ತು ಒಂದು ಮೊಟ್ಟೆ ಗೊಜ್ಜು ಮೆಂತ್ಯ ಸೊಪ್ಪಾಕಿ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮೊಟ್ಟೆ ಗೊಜ್ಜು ಮಾಡ್ತಾರೆ. ಮೊಟ್ಟೆ ಇದ್ದರೆ ಸಾಕು, ಡಿಫ್ರೆಂಟ್ ಅಡುಗೆ ಡಿಶಸ್ ರೆಡಿ ಆಗುತ್ತೆ. ಸೊ ನಾವು ಹೇಗೆ ಮಾಡ್ತೀನಿ ಅಂತ ಸಿಂಪಲ್ಲಾಗಿ ಇದೊಂಥರ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಗೆಡ್ಡೆ ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, 2 ಟೊಮೊಟೊ ಮತ್ತು 1 ಸ್ಪೂನ್ ಮೆಣಸು, ಅದಕ್ಕೆ ಸ್ಪೈಸಿ ಸಾಮಾನುಗಳು ಚಕ್ಕೆ, ಲವಂಗ ಮತ್ತು ಧನಿಯಾ ಪುಡಿ, ಖಾರ ಪುಡಿ, ಅರಶಿನ, ಗರಂ ಮಸಾಲ. ಇವಿಷ್ಟು ಆದಮೇಲೆ ಕಟ್ ಮಾಡಿ ಈರುಳ್ಳಿ ಮತ್ತು ತೆಂಗಿನಕಾಯಿ ಸ್ವಲ್ಪ ಸಪ್ರೇಟಾಗಿ ಇಟ್ಕೋಬೇಕು. ಮೊಟ್ಟೆ ಬೇಯಿಸಿಟ್ಟಿದ್ದೀನಿ ಮತ್ತು ಒಂದು ಕಟ್ಟು ಮೆಂತ್ಯ ಸೊಪ್ಪು. ಒಂದು ಬಾಣಲಿನಲ್ಲಿ, ತವನಲ್ಲಿ, ಬಾಣಲಿಯಲ್ಲಿ ಯಾವ್ದು ಇರುತ್ತೋ ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾವು ಸ್ಪೈಸಿ ಸಾಮಾನು ಏನು ತಗೊಂಡಿದ್ದೀವೋ ಚಕ್ಕೆ, ಲವಂಗ, ಒಂದು ಏಲಕ್ಕಿ ಮತ್ತು 1 ಸ್ಪೂನ್ ಸೋಂಪು ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚಟಪಟ ಅಂದಮೇಲೆ ನಾವು ಅರ್ಧ ತಗೊಂಡಿರೋ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸು, ಸ್ವಲ್ಪ ಶುಂಠಿ ಇದಿಷ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಟೊಮೊಟೊ ಕಟ್ ಮಾಡಿ ಇಡ್ತೀವಲ್ಲ, ಟೊಮೊಟೊ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಕೊನೆಯದಾಗಿ ಕೊತ್ತಂಬರಿ, ತೆಂಗಿನಕಾಯಿ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಕೈ ಆಡಿಸಿ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ನೈಸಾಗಿ ರುಬ್ಕೊಬರ್ಬೇಕು. ಅದನ್ನು ತಣ್ಣಗಾಗೋಕ್ಕೆ ಸ್ವಲ್ಪ ಹೊತ್ತಿಡೋಣ. ಮತ್ತು ಅದೇ ತವಾಗೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಏನು ಬೇಯಿಸಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಮೊಟ್ಟೆ, ಅದನ್ನು ಎಣ್ಣೆಯಲ್ಲಿ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ಮೆಣಸು ಪುಡಿ, ಖಾರ ಪುಡಿ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಆಗೋವರೆಗೆ, ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದೇ ಬಾಣಲೆಯಲ್ಲೇ ಹಾಕ್ಬೋದು, ಬೇರೆ ಬಾಣಲಿ ಏನು ಅವಶ್ಯಕತೆ ಇಲ್ಲ. ಸೊ ನೀಟಾಗಿ ಸ್ವಲ್ಪ ಫ್ರೈ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ. ಮತ್ತು ಅದೇ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾವು ಏನು ರುಬ್ಬಿಟ್ಟಿರ್ತೀವಲ್ಲ ಮಸಾಲೆ, ಅದನ್ನು ಎತ್ಕೋಬೇಕು. ಮತ್ತು ನಾವೀಗ ಅರ್ಧ ಕಟ್ ಮಾಡಿ ಅರ್ಧ ಈರುಳ್ಳಿ ಇದರಲ್ಲಿ ಹಾಕಿರ್ತೀವಿ ರುಬ್ಬೋದಕ್ಕೆ. ಈಗ ನಾವು ಕಟ್ ಮಾಡಿಟ್ಟಿರೋ ಮೆಂತ್ಯ ಸೊಪ್ಪನ್ನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಅದು ಕಸರೆ ಅಂಶ ಹೋಗೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಅರ್ಧ ಕಟ್ ಮಾಡಿ ಮಿಕ್ಕಿರುತ್ತಲ್ಲ ಆ ಈರುಳ್ಳಿ ಹಾಕಿ ಒಂದು 2 ನಿಮಿಷ ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರಿದು ನಾವು ರುಬ್ಬಿಟ್ಟಿರ್ತೀವಲ್ಲ ಮಸಾಲೆನ ಹಾಕಿ ಅದು ಸುತ್ತು ಎಣ್ಣೆ ಬಿಡೋವರೆಗೂ, ಆಲ್ರೆಡಿ ನಾವು ಎಣ್ಣೆಯಲ್ಲೇ ಹುರಿದಿದ್ದೀವಲ್ವ, ಸ್ವಲ್ಪ ಹೊತ್ತು ಮಾತ್ರ ಅದನ್ನು ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಎಣ್ಣೆ ಬಿಡೋವರೆಗೂ ಎಣ್ಣೆ ಹುರಿದು ಬಿಟ್ಟಾದಮೇಲೆ ನಾವೀಗ ತಗೊಂಡಿರ್ತೀವಲ್ಲ ಮಸಾಲೆ, ಧನಿಯಾ ಪುಡಿ, ಒಂದು ಸ್ಪೂನ್ ಖಾರ ಪುಡಿ ಮತ್ತು ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಗರಂ ಮಸಾಲೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಆ ಮಸಾಲೆಯಲ್ಲಿ ಎಲ್ಲ ಕಲಸಿ ನೀರು ಉಯ್ಬೇಕು. ಮಸಾಲೆಗೆ ಕಲಸಿ ನೀರು ಉಯ್ಬೇಕು. ನೀರು ಉಯ್ದಾದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಉಯ್ದು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಎರಡು ಕುದಿ ಬಂದಾದಮೇಲೆ ನಾವು ಮೊಟ್ಟೆನ ಹುರಿದು ಇಟ್ಟಿರ್ತೀವಲ್ಲ, ಉಪ್ಪು ಖಾರ ಹಾಕಿ, ಅದನ್ನು ಹಾಕಿ ಚೆನ್ನಾಗಿ ಒಂದು 10 ನಿಮಿಷ ಆದರೆ ಸಾಕು ಫ್ರೆಂಡ್ಸ್. ಯಾಕೆಂದರೆ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಹುರಿದಿರೋದಲ್ವ, ಸೊ ಹಂಗಾಗಿ ಏನು ಬೇಡ. ಅಂದರೆ ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟಕ್ಕೆ ನೀವು ಬೇಯಿಸ್ಕೋಬೋದು. ಆಮೇಲೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಅಲಂಕರಿಸಿದ್ರೆ ಬಿಸಿ ಬಿಸಿ ಮೆಂತ್ಯ ಮೊಟ್ಟೆ ಗೊಜ್ಜು ರೆಡಿ ಆಗುತ್ತೆ. ಮುದ್ದೆಗೆ, ಚಪಾತಿ, ಪರೋಟ, ಇಡ್ಲಿ, ದೋಸೆ ಯಾವುದಕ್ಕಾದ್ರೂ ತಿನ್ಕೋಬೋದು. ಓಕೆನಾ ಫ್ರೆಂಡ್ಸ್? ಈ ಸಿಂಪಲ್ಲಾಗಿರೋ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹೊಸಬರು ನನ್ನ ಚಾನಲ್ ನೋಡ್ತಾಯಿದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇದೇ ಥರ ಮೊಟ್ಟೆ ಗೊಜ್ಜು ನೀವು ಮನೆಗೂ ಮಾಡಿ ತಿನ್ನಿ. ಓಕೆನಾ? Take care, bye bye.